ತನವನ್ನ ನಾವು ಸವದತ್ತಿ ಮಂಡಲದ ವತಿಯಿಂದ ಯರಗಟ್ಟಿಯಲ್ಲಿ ಏನು ಹಮ್ಮಿಕೊಂಡೇವಿ. ಈ ಒಂದು ರಸ್ತೆ ತಡೆ, ಈ ಒಂದು ಬೃಹತ್ ಪ್ರತಿಭಟನೆಗೆ ಆಗಮಿಸಿ ಬೆಂಬಲ ಕೋರಿದಂತ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರು ಹಾಗೂ ನಡೆದಿರ್ತಕ್ಕಂಥ ಎಲ್ಲರಿಗೂ ನಾವು ವಂದಿಸುತ್ತಾ, ಕರ್ನಾಟಕ ಸರ್ಕಾರ ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಅದು ಆರ್ಥಿಕ ಏನು ಅನ್ವೇಷಣೆ, ಆರ್ಥಿಕ ಆರ್ಥಿಕತೆ ಬಗ್ಗೆ ವಿಚಾರ ಮಾಡಲಾರ್ದೆ ಏನು ಇವು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ, ಆ ಗ್ಯಾರಂಟಿ ಘೋಷಣೆ ಮಾಡಿದಕ್ಕೆ ಅವ್ರ ಆರ್ಥಿಕ ಪರಿಸ್ಥಿತಿ ಇಷ್ಟು ಹದಗೆಟ್ಟೈತಲ್ಲ, ಅದನ್ನು ಸುಧಾರಿಸ್ಕೊಳ್ಳೋಕ್ ಸಂಬಂಧ ಅವರು ಮತ್ತೆ ನಮ್ಮಂತ ಸಾಮಾನ್ಯ ಜನರ ಮೇಲೆ ದಿನದಿಂದ ದಿನ ದಿನದಿಂದ ದಿನ ಈ ಬೆಲೆ ಏರಿಕೆ ಜೊತೆಗೆ ಬರೆ ಕೊಡ್ತಾ ಇದಾರ. ಇವತ್ತು ಮೊನ್ನೆ ಅವರು ಲೋಕಸಭಾ ಚುನಾವಣೆ ಒಳಗ ಸೋತಿದ ಒಂದು ಸಿಟ್ಟಿಗಾಗಿ, ಲೋಕಸಭಾ ಚುನಾವಣೆ ಏನು ಸೋತಾರಲ್ಲ, ಆ ಸಿಟ್ಟಿಗಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಸಿದ್ರು. ಅವ್ರ ಸರ್ಕಾರ ಬಂದ ಮೊದಲೇ ದಿವಸ ಕಾವೇರಿಗೆ ನೀರು ಬಿಟ್ರು. ನಮ್ ಕುಡಿಯಾಕ ನೀರಿಲ್ಲ ಅಂದ್ರೆ ಕಾವೇರಿಗೆ ಸ್ಟಾಲಿನಾಗ ನೀರು ಬಿಟ್ರು. ಹಿಂಗ ಪ್ರತಿ ದಿವಸ ಕರ್ನಾಟಕ ಸರ್ಕಾರ ಈ ಗ್ಯಾರಂಟಿಗಳು ಹಿಂದೆ ಬಿದ್ದ ಸಾಮಾನ್ಯ ಜನರ ಕಿಸೆ ಕಟ್ ಮಾಡಾಕತೈತಿ, ಸಾಮಾನ್ಯ ಜನರ ಪಿಕ್ ಪಾಕೆಟ್ ಮಾಡಾಕತೈತಿ. ಸಿದ್ದರಾಮಯ್ಯ ಸರ್ಕಾರಕ್ಕ ಬಿಸಿ ಮುಟ್ಟದ ಸಂಬಂಧ ಇವತ್ತು ಕರ್ನಾಟಕದಾದ್ಯಂತ ಎಲ್ಲ ಮಂಡಲದಲ್ಲಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡೇವಿ. ಈ ಪ್ರತಿಭಟನೆ ಕೂಗು ಸಿದ್ದರಾಮಯ್ಯ ಅವ್ರಿಗೆ ಮುಟ್ಟಬೇಕು. ಸಾಮ ಈಗ ಡೀಸೆಲ್ ಬೆಲೆ ಹೆಚ್ಚಾದ್ರೆ ಏನಾಗ್ತಾರ, ಡೀಸೆಲ್ ಬೆಲೆ ಹೆಚ್ಚಾದ್ರ ಸರಕು ರೈತರಿಗೆ ಪಂಪ್ ಸೆಟ್ ಡೀಸೆಲ್ ಪ್ರತಿಯೊಂದಕ್ಕೂ ಪ್ರತಿಯೊಂದು ಡೀಸೆಲ್ ಬೆಲೆ ಹೆಚ್ಚಾತಂದ್ರೆ ಎಲ್ಲಾದ್ರೂ ಬೆಲೆ ಹೆಚ್ಚಾಕೊಂಡ್ ಹೋಗೈತಿ. ಬೊಮ್ಮಾಯಿ ಅವ್ರು ಇದ್ದಾಗ ಡೀಸೆಲ್ ಬೆಲೆ ಇದ್ದದನ್ನ ಯಾಕೆ ಹೆಚ್ಚು ಮಾಡಿದ್ರು ಇವ್ರ? ಇವ್ರ ಕಡೆ ಆರ್ಥಿಕತೆ, ಇವ್ರ ಏನೋ ಭರವಸೆ ಕೊಟ್ಟಾರಲ್ಲ ಬೋಗಸ್ ಗ್ಯಾರಂಟಿಗಳನ್ನ ಉಳಿಸ್ಕೋ ಸಂಬಂಧ ಇವ್ರು ಎಲ್ಲಾ ನಮ್ಮ ಸಾಮಾನ್ಯ ಜನರಿಗೆ ಈಗ ಯಾವೊಬ್ಬ ಮನಿ ತಗೊಂಡ ಮನಿ ತಗೊಂಡ ಅವ್ನ್ ರಿಜಿಸ್ಟ್ರೇಷನ್ ಮಾಡಕ್ ಹೋದ್ರ ಐವತ್ ಪರ್ಸೆಂಟ್ ರಿಜಿಸ್ಟ್ರೇಷನ್ ಚಾರ್ಜ್ ಹೆಚ್ಚು ಮಾಡ್ತಾರ. ಕರೆಂಟ್ ಬಿಲ್ ಕೊಡ್ತಾರ ಎರಡ್ನೂರು ಯೂನಿಟ್ ಯೂನಿಟ್ ಫ್ರೀ ಅಂತೇಳಿ, ಇನ್ನು ಬೇರೆ ಅವ್ರಿಗೆ ಕರೆಂಟ್ ಬಿಲ್ ಕಟ್ಟಾಕಾಗಲಾರ್ದ ಕರೆಂಟ್ ಬಿಲ್. ಈಗ ಪ್ರತಿಯೊಂದು ಹಂತದಲ್ಲೂ ಆರ್ಥಿಕತೆಯ ಇವರೊಂದು ಸರಿಯಾದ ಒಂದು ವ್ಯವಸ್ಥೆ ಇಲ್ಲಾರ್ದಕ್ಕ ಇವ್ರು ನಮ್ಮ ನಮ್ಮ ಜೋಬದಾಗಿನ ದುಡ್ಡು ತೆಗೆದು ನಮಗ ಕೊಡುವಂತ ಒಂದು ಕಾರ್ಯಕ್ರಮ ಇವ್ರದ್ದು. ಇಂಥ ಸುಳ್ಳು ಭರವಸೆಗಳು, ಇವ್ರು ಮಾಡಿದಂತ ಈ ಕೆಟ್ಟ ಯೋಜನೆಗಳು ಇವು ನಮ್ಮ ಜನರಿಗೆ ತುಂಬಾ ದಿನದಿಂದ ದಿನ ದಿನದಿಂದ ಎಲ್ಲರೂ ನಾವು ನಮ್ಮ ಆರ್ಥಿಕತೆ ಒಳಗೆ ಕುಗ್ತಾ ಇದ್ದೀವಿ. ದೇಶ ಮೋದಿಯವರು ಒಂದ್ ಕಡೆ ದೇಶವನ್ನು ಉತ್ತುಂಗ ಶಿಖರಕ್ಕೆ ಒಯ್ಯಾಕತ್ರ ಕರ್ನಾಟಕದ ಪರಿಸ್ಥಿತಿ ಹದಗೆಟ್ಟು ಹೋಗೈತಿ. ಇಂಥ ಸರ್ಕಾರದವರು ಅಲ್ಲಿ ಮ್ಯಾಲ ಕುಂತ ಸರ್ಕಾರ ನಡ್ಸಕ ಯೋಗ್ಯ ಇಲ್ಲ ಇವ್ರು. ಇವತ್ತಿಂದ ಇವತ್ತು ರಾಜೀನಾಮೆ ಕೊಟ್ಟು ತೆಳಗ್ ಇಳಿಬೇಕು. ಇಳಿದ್ರ ಸರ್ಕಾರದ ತೆಳಗ್ ಬಂದ್ರ ಈ ಎಲ್ಲ ಜನರಿಗೆ ಅನುಕೂಲ ಆಗುವಂತ ಒಂದು ಚಲೋ ಸರ್ಕಾರ ಬರಬೇಕು. ಎಲ್ಲ ರೈತರು, ಮಹಿಳೆಯರು, ವಿದ್ಯಾರ್ಥಿಗಳು ಎಲ್ಲರಿಗೂ ಈಗ ಹೆಂಗಸರಿಗೆ ಫ್ರೀ ಮಾಡಿದ್ರೆ ಗಂಡ್ಮಕ್ಳು ಏನ್ ಮಾಡ್ಬೇಕ?
ವಾಲ್ಮೀಕಿ
ಗಂಡ್ಮಕ್ಳು ಅಡ್ಡಾಡೋರು, ಹೆಣ್ಮಕ್ಳು ಹೋಗೋರು, ಅಂತವ್ರಿಗೆ ಫ್ರೀ ಬಿಟ್ಟಾರ, ಹೆಣ್ಮಕ್ಳಿಗೆ ಬಸ್ ಫ್ರೀ ಕೊಟ್ಟಾರ. ಮನಿ ಒಳಗ ಕರೆಂಟ್ ಬಿಲ್ ಫ್ರೀ ಮಾಡ್ಯಾರ, ನಮ್ಮ ಸಾಮಾನ್ಯ ಜನ ಕರೆಂಟ್ ಬಿಲ್ ಹೆಚ್ಚಿಗೆ ಮಾಡ್ಯಾರ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ
ಇವೆಲ್ಲ ಇವುಗಳಿಂದ ಈ ಸರ್ಕಾರ ವಿಫಲ ಆಗೈತಿ. ಮತ್ ನಿಮ್ಗೆ ಕೇರ್ಬೋದು, ಒಂದ್ ನೂರ ಎಂಬತ್ತು ಏಳು ಕೋಟಿ ರೂಪಾಯಿ ವಾಲ್ಮೀಕಿ ನಿಗಮದಿಂದ ಮೊನ್ನೆ ಅವ್ಯವಹಾರ ಆತು.
ಸದಾಣ.
ಆ ನಿಗಮದಾಗಿಂದ ರೊಕ್ಕ ಬೇರೆ ಬೇರೆ ಯಾವ್ದೋ ಖಾತೆ ಹೊಕ್ಕಾವ. ಇಂಥ ಮಾಡುವಂತ ರಾಜ್ಯ ಸರ್ಕಾರ ಒಂದು ಕ್ಷಣನೂ ಅವ್ರ ಅಧಿಕಾರದಲ್ಲಿ ಇರಬಾರ್ದು. ಮತ್ತು ರೈತರದ ಹಾಲು ಉತ್ಪಾದಕರದ ಒಂಬತ್ತು ತಿಂಗಳಾತ ಪ್ರೋತ್ಸಾಹ.